ಶೋಷಿತ ವರ್ಗದವರ ಒಕ್ಕೂಟದ ಒಂದು ಸಮಾವೇಶ. ಈ ಸಮಾವೇಶದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಸಾಧನೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು KPCC ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ DK Shivakumar ಅವರ ಒಂದು ನಾಯಕತ್ವದಲ್ಲಿ ಈ ಒಂದು ಸಭೆ ನಡೀತದೆ. ಇದು ಬೃಹತ್ಕಾರದ ಒಂದು ಸಭೆ ಎಲ್ಲ. ಅದರಿಂದ ಇಲ್ಲಿ ಬಂದಂಥ ಎಲ್ಲ ನನ್ನ ಆತ್ಮೀಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಸಾರ್ವಜನಿಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ.
ಸರ್, ಇದೇ ಭಾಗ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಮೂರು ಉಪಚುನಾವಣೆಯಲ್ಲಿ ಗೆದ್ದಿದ್ದೀರಾ, ಅಲ್ಲಿ ಮಾಡ್ಬೋದಾಗಿತ್ತು, ಹಾಸನ ಭಾಗನೇ ಆಯ್ಕೆ ಮಾಡ್ಕೊಂಡ್ರಲ್ಲ.
ನಾವು ಕರ್ನಾಟಕದಲ್ಲಿ 4 ವಿಭಾಗ ಇದೆ, ಗುಲ್ಬರ್ಗ, ಬೆಳಗಾಮು, ಮೈಸೂರು, ಬೆಂಗಳೂರು ಅಂತೇಳಿ. ಈಗ ಬೆಂಗಳೂರು ವಿಭಾಗದಲ್ಲಿ ಬೆಂಗಳೂರಲ್ಲಿ ಮಾಡಿ ಮಾಡಿ ಕಾರ್ಯಕ್ರಮಗಳನ್ನು ಬೆಂಗಳೂರೇ ಅಂತ ಇದ್ದರು. ಅದನ್ನು ಈ ಸಾರಿ ಹಾಸನಲ್ಲಿ ಮಾಡಬೇಕು ಅಂತೇಳಿ ನಾವು, ಅದು ಅಲ್ಲದೆ 25 ವರ್ಷಗಳ ನಂತರ MP ನಾವು ಗೆದ್ದಿದ್ದೀವಿ. ಇಲ್ಲಿ ಶ್ರೇಯಸ್ ಪಾಟೀಲ್ ಅವರು 25 ವರ್ಷ ಆಗಿತ್ತು ನಾವು MP ಗೆದ್ದು, ಪುಟ್ಟಸ್ವಾಮಿಗೌಡರು MP ಆಗಿದ್ದರು, ಸನ್ಮಾನ್ಯ ದಿವಂಗತ ಪುಟ್ಟಸ್ವಾಮಿಗೌಡರು ಇಲ್ಲಿ MP ಆಗಿದ್ದರು. ಅವರು ಆದಮೇಲೆ ಇವತ್ತು ಶ್ರೇಯಸ್ ಪಾಟೀಲು MP ಆಗಿದ್ದಾರೆ.
ಸರ್, ಮಾಜಿ ಸಚಿವರು ಒಬ್ಬರು ರೇವಣ್ಣ ಅವರು ನಿನ್ನೆ ಹೇಳಿಕೆ ನೀಡಬೇಕಾದ್ರೆ, ಇಲ್ಲಿ ಎಷ್ಟೇ ನೀವು ಸಮಾವೇಶ ಮಾಡಿದ್ರು ಕಾಂಗ್ರೆಸ್ ಮೇಲೆ ಕೆದ್ದಳಲ್ಲ.
ರೇವಣ್ಣವ್ರು ಹೇಳಿದ್ರೆ, ಈಗ ಮೋದಿನೇ ಹೇಳಿದ್ರಲ್ಲ, ರೇವಣ್ಣಂಗೆ ಯಾಕೆ ಹೋಗ್ತೀರಾ? ರೇವಣ್ಣವರೆಲ್ಲ ಚಿಕ್ಕವರಾಗ್ಬಿಟ್ಟಿದ್ದಾರೆ, ಗೊತ್ತಾಯ್ತಾ? ಅವ್ರು ಬೇಸನೆ ಕಳ್ಕೊಂಡಿದ್ದಾರೆ ಹಾಸನದಲ್ಲಿ, ತಿಳ್ಕೊಳ್ಳಿ. ಆದರೆ ಒಂದೇ ಒಂದು ಮಾತನ್ನು ತಿಳ್ಕೊಬೇಕಾಗತ್ತೆ. ಸನ್ಮಾನ್ಯ ಮೋದಿಯವ್ರು ಏನು ಹೇಳಿದ್ರು? 400 400 ಬಾರ್ ಅಂತ ಹೇಳ್ತಾ ಇದ್ರು. ಕೊನೆಗೆ ಎಲ್ಲಿಗೆ ಬಂದು ನಿಂತ್ಕೊಂಡ್ರು? 250ಕ್ಕೆ ಬಂದು ನಿಂತ್ಕೊಂಡ್ರು, 240ಕ್ಕೆ. ಆದ್ದರಿಂದ ಬಿಡಿ, ನಾವು ಕಾಂಗ್ರೆಸ್ ಪಕ್ಷ ಒಂಥರ ಆಲದ ಮರ ಇದ್ದಂಗೆ, ಎಲ್ಲರಿಗೂ ನೆರಳು ಕೊಡುತ್ತೆ, ಬೇರೂರುತ್ತೆ, ಅದನ್ನು ಆಶ್ರಯ ಇದ್ದಂಗೆ. ಇವನು ನಮ್ಮ ವಿರೋಧ ಪಕ್ಷದಲ್ಲಿದ್ದವರೆಲ್ಲ ಕಾಂಗ್ರೆಸ್ಸಲ್ಲಿ ಇದ್ದವರು, ಮೋದಿನೂ ಸಹ ಕಾಂಗ್ರೆಸ್ಸಲ್ಲಿ ಇದ್ದವರೇ. ಹೇಳ್ಬೇಕು ಅನ್ನೋದಾದರೆ ಹೇಳಿ, ಆತ್ಮಸಾಕ್ಷಿಯಾಗಿ ಮೋದಿಯವರು ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ದಾರ ಇಲ್ವ ಅಂತ ಕೇಳಿ ನೋಡಿ ಅವ್ರನ್ನ. ಅದರಿಂದ ದಯವಿಟ್ಟು ನಾವು ಈ ಭಾಗದಿಂದ ಯಾಕೆ ಆರಿಸ್ಕೊಂಡು ಅಂದರೆ, ಆರಿಸ್ಕೊಂಡು ಅಂತಲ್ಲ, ಹಾಸನದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ನಾವು ಮಾಡಿರಲಿಲ್ಲ, ಅದನ್ನೇ ಈ ಸಾರಿ ಮಾಡಬೇಕು ಅಂತೇಳಿ.
ಒಂದು ಸಂತೋಷದ ವಿಷಯ ಅಂತ ಹೇಳಬೇಕು. ಯಾಕಂತಂದ್ರೆ ಇದು ಹಾಸನ ಜಿಲ್ಲೆಯಲ್ಲಿ ಇದಾಗೋದು ಬಹಳ ದಿವಸಗಳ ನಂತರ ಇದು ಒಂದು ಸಮಾರಂಭ, ಈ ಒಂದು ಸಿದ್ದರಾಮಯ್ಯದು ಒಕ್ಕೂಟದ ಒಂದು ಏನು ಸಮಾರಂಭ ಆಚರಿಸ್ತಾ ಇದ್ದಾರೆ. ಭಾಳ ಒಂದು ಐತಿಹಾಸಿಕ ಅಂತ ಹೇಳ್ಬೋದು. ಯಾಕಂತಂದರೆ ಈಗ ಈಗಾಗಲೇ ನಾವು 5 ಗ್ಯಾರಂಟಿಗಳ ಮೂಲಕ ಏನು ನಮಗೆ ಪ್ರಭಾವ ಬೀರಿದೆ, ಅದರ ಮೂಲಕ ನಾವು 3 ಒಂದು ಏನು ಬೈ ಎಲೆಕ್ಷನ್ ಇತ್ತಲ್ಲ, ಎಲ್ಲ 3 ಸ್ಥಾನಗಳನ್ನು ನಾವು ಪಡೆದಿದ್ದೇವೆ. ಭಾಳ ಸಂತೋಷ ಆಗ್ತದೆ. ಇದೇ ರೀತಿ ನಮ್ಮ ಎಲ್ಲ ಕಡೆಯೂ ಒಂದು ತಯಾರಿಯನ್ನು ಮಾಡ್ತಾಯಿದ್ದಾರೆ, ಒಂದು ಎಲ್ಲ ಒಂದು ಇದಾಗಬೇಕಂಥೇಳಿ ಅದಕ್ಕೆ ಒಂದು.